ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. 22 August 2024ರ ಶಿವತಂದೆಯ ಮಹಾವಾಕ್ಯಗಳು. ಪ್ರಾತಃ ಮುರಳಿ, ಮುರಳಿಯ ಸಾರ. ಮಧುರ ಮಕ್ಕಳೇ, ಇಡೀ ಕಲ್ಪದಲ್ಲಿ ಆಲ್ರೌಂಡರ್ ಪಾತ್ರವನ್ನು ಅಭಿನಯಿಸಿದ್ರಿ. ಈಗ ಪಾತ್ರವು ಸಂಪೂರ್ಣವಾಯಿತು, ಮನೆಗೆ ಹೋಗಬೇಕಾಗಿದೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದಾರೆ, ನೀವು ಮಕ್ಕಳು ತಮ್ಮ ಭಾಗ್ಯದ ಮಹಿಮೆಯನ್ನು ಯಾವ ಶಬ್ದಗಳಲ್ಲಿ ಮಾಡುತ್ತೀರಿ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ನಾವಾಗಿದ್ದೇವೆ ಬ್ರಾಹ್ಮಣರು ಶಿಖೆಯ ಸಮಾನ. ನಮಗೆ ನಿರಾಕಾರನಾದ ಭಗವಂತನು ಕುಳಿತು ಓದಿಸುತ್ತಿದ್ದಾನೆ. ಪ್ರಪಂಚದಲ್ಲಿ ಮನುಷ್ಯರು ಮನುಷ್ಯರಿಗೆ ಓದಿಸುತ್ತಾರೆ, ಆದರೆ ನಮಗೆ ಸ್ವಯಂ ಭಗವಂತನೇ ಓದಿಸುತ್ತಿದ್ದಾರೆ. ಅಂದ ಮೇಲೆ ಎಷ್ಟೊಂದು ಭಾಗ್ಯಶಾಲಿಯಾದೆವು. ಎರಡನೇ ಪ್ರಶ್ನೆ ಬಾಬಾ ಕೇಳ್ತಾ ಇದ್ದಾರೆ, ಈ ಡ್ರಾಮಾದಲ್ಲಿ ಎಲ್ಲರಿಗಿಂತ ದೊಡ್ಡ ಸ್ಥಾನ ಯಾರದಾಗಿದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ದಾರೆ, ನಿರಾಕಾರ ತಂದೆ ಇದು. ಅವರು ನಿಮ್ಮೆಲ್ಲ ಆತ್ಮರೆಯ ತಂದೆ ಆಗಿದ್ದಾರೆ. ಎಲ್ಲ ಆತ್ಮರು ಡ್ರಾಮಾದ ಸೂತ್ರದಲ್ಲಿ ಬಂಧಿತರಾಗಿದ್ದಾರೆ. ಎಲ್ಲರಿಗಿಂತ ದೊಡ್ಡ ಸ್ಥಾನ ತಂದೆಯದಾಗಿದೆ. ಓಂ ಶಾಂತಿ. ಆತ್ಮಿಕ ಮಕ್ಕಳೊಂದಿಗೆ ಆತ್ಮಿಕ ತಂದೆಯು ಕೇಳುತ್ತಿದ್ದಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮ ಮನೆಯ ಶಾಂತಿಧಾಮದ ನೆನಪಿದೆಯೇ? ಮರೆತು ಹೋಗಿಲ್ಲ ಅಲ್ಲವೇ? ಈಗ 84 ಜನ್ಮಗಳ ಚಕ್ರವು ಪೂರ್ಣಗೊಂಡಿತು. ಹೇಗೆ ಪೂರ್ಣವಾಯಿತು ಎನ್ನುವುದನ್ನು ನೀವು ತಿಳಿದು ಬಿಟ್ಟಿದ್ದೀರಿ. ಸತ್ಯುಗದಿಂದ ಕಲಿಯುಗದ ಅಂತಿಮದವರೆಗೂ ಹೀಗೆ ಮತ್ಯಾರೂ ಕೇಳಲು ಸಾಧ್ಯವಿಲ್ಲ. ಮಧುರಾತಿ ಮಧುರ ಮುದ್ದಾದ ಮಕ್ಕಳೊಂದಿಗೆ ಬಾಬಾ ಕೇಳುತ್ತಾರೆ, ಈಗ ಮನೆಗೆ ನಡೆಯಬೇಕಲ್ಲವೇ? ಮನೆಗೆ ನಡೆದು ನಂತರ ಸುಖಧಾಮದಲ್ಲಿ ಬರಬೇಕು. ಇದು ದುಃಖಧಾಮ ಅಂತೂ ಅಲ್ಲ, ಇದು ಹಳೆಯ ಪ್ರಪಂಚ, ದುಃಖಧಾಮ ಅದಾಗಿದೆ. ಶಾಂತಿಧಾಮ, ಸುಖಧಾಮ. ಈಗ ಈ ದುಃಖದಿಂದ ಮುಕ್ತರಾಗಿ ಮುಕ್ತಿಧಾಮದಲ್ಲಿ ಹೋಗಬೇಕಾಗಿದೆ. ಮುಕ್ತಿಧಾಮ ಅಥವಾ ಶಾಂತಿಧಾಮವು ಹೇಗೆಂದರೆ ಸನ್ಮುಖದಲ್ಲಿಯೇ ನಿಂತಿದ್ದೇವೆ, ಅದಾಗಿದೆ ಮನೆ. ನಂತರ ನೀವು ಹೊಸ ವಿಶ್ವದಲ್ಲಿ ಬರುತ್ತೀರಿ, ಎಲ್ಲಿ ಪವಿತ್ರತೆ, ಶಾಂತಿ, ಸುಖವೂ ಇರುತ್ತದೆ. ಇದಂತೂ ತಿಳಿಯುತ್ತಿರಲ್ಲವೇ? ಮಹಿಮೆಯೂ ಸಹ ಇದೇ ಆಗಿದೆ. ತಂದೆಯನ್ನು ಕರೆಯುತ್ತಾರೆ, ಹೇ ಪತಿತ ಪಾವನ, ಈ ಪತಿತ ಪ್ರಪಂಚದಿಂದ ನಮ್ಮನ್ನು ಕರೆದುಕೊಂಡು ನಡೆಯಿರಿ. ಇದರಲ್ಲಿ ಬಹಳ ದುಃಖವಿದೆ, ನಮ್ಮನ್ನು ಸುಖದಲ್ಲಿ ಕರೆದುಕೊಂಡು ನಡೆಯಿರಿ. ಸ್ಮೃತಿಯಲ್ಲಿ ಬರುತ್ತದೆ, ಸ್ವರ್ಗವನ್ನು ಎಲ್ಲರೂ ನೆನಪು ಮಾಡುವರು. ಶರೀರ ಬಿಡುತ್ತಾರೆ ಎಂದರು ಹೇಳುತ್ತಾರೆ, ಸ್ವರ್ಗಸ್ಥರಾದರು, ನಿರ್ವಾಣಗೈದರು. ಯಾರು ಹೋದರು? ಆತ್ಮ. ಶರೀರವಂತೂ ಹೋಗುವುದಿಲ್ಲ, ಆತ್ಮವೇ ಹೋಗುತ್ತದೆ. ಈಗ ನೀವು ಮಕ್ಕಳೇ ಶಾಂತಿಧಾಮ ಸುಖಧಾಮವನ್ನು ತಿಳಿದಿದ್ದೀರಿ, ಮತ್ಯಾರೂ ತಿಳಿದುಕೊಂಡಿಲ್ಲ. ನೀವು ಮಕ್ಕಳ ಬುದ್ಧಿಯಲ್ಲಿ ಜ್ಞಾನವಿದೆ, ಶಾಂತಿಧಾಮವೆಂದರೆ ಏನಾಗಿದೆ ಮತ್ತು ಸುಖಧಾಮವು ಏನಾಗಿದೆ ಎಂದು. ನೀವು ಸುಖಧಾಮದಲ್ಲಿ ಇದ್ದೀರಿ, ಈಗ ಮತ್ತೆ ದುಃಖಧಾಮದಲ್ಲಿ ಬಂದಿದ್ದೀರಿ. ಸೆಕೆಂಡ್, ನಿಮಿಷ, ಗಂಟೆ, ದಿನ, ವರ್ಷವು ಕಳೆದು ಹೋಯಿತು. ಈಗ 5000 ವರ್ಷಗಳಲ್ಲಿ ಬಾಕಿ ಸ್ವಲ್ಪ ದಿನಗಳಿರುತ್ತವೆ. ತಂದೆಯು ಮಕ್ಕಳಿಗೆ ಈ ಸ್ಮೃತಿಯನ್ನು ತರಿಸುತ್ತಿರುತ್ತಾರೆ. ಬಹಳ ಸಹಜವಾದ ಮಾತಾಗಿದೆ. ಇದರಲ್ಲಿ ತಬ್ಬಿಬ್ಬಾಗುವ ಅವಶ್ಯಕತೆ ಇಲ್ಲ. ಆತ್ಮವು 84 ಜನ್ಮಗಳನ್ನು ಹೇಗೆ ತೆಗೆದುಕೊಳ್ಳುತ್ತದೆ, ಇದು ಸಹ ಯಾರಿಗೂ ಗೊತ್ತಿಲ್ಲ. ಲಕ್ಷಾಂತರ ವರ್ಷಗಳ ಮಾತಂತೂ ಯಾರಲ್ಲಿಯೂ ನೆನಪಿರೋದೇ ಕಷ್ಟವಿದೆ. ಇದಿರೋದೇ 5000 ವರ್ಷಗಳ ಮಾತು. ವ್ಯಾಪಾರಿ ಜನರು ಸಹ ಲೆಕ್ಕದ ಪುಸ್ತಕದಲ್ಲಿ ಸ್ವಸ್ತಿಕನ್ನು ಬಿಡಿಸೋರು, ಅದನ್ನು ಗಣೇಶ ಎಂದು ಹೇಳಿಬಿಡುತ್ತಾರೆ. ಗಣೇಶನಿಗೆ ಆನೆ ಸೊಂಡಲು ತೋರಿಸ್ತಾರೆ. ಮನುಷ್ಯರು ಹಣವನ್ನು ಖರ್ಚು ಮಾಡುತ್ತಾರೆ, ಚಿತ್ರ ಮುಂತಾದವುಗಳನ್ನು ಮಾಡಿಸುತ್ತಾರೆ. ಇದಕ್ಕೆ ಹೇಳಲಾಗುತ್ತದೆ ಸಮಯ ವ್ಯರ್ಥ ಮಾಡೋದು ಎಂದು. ನಿಮ್ಮಲ್ಲಿ ಎಷ್ಟೊಂದು ಶಕ್ತಿ ಇತ್ತು, ಅದು ದಿನ ಕಳೆದಂತೆ ಕಡಿಮೆ ಆಗುತ್ತಾ ಹೋಯಿತು. ಹೇಗೆ ಮೋಟಾರ್ ಗಾಡಿಯನ್ನು ಪೆಟ್ರೋಲ್ ಕಡಿಮೆ ಆಗುತ್ತಾ ಹೋಗುತ್ತದೆ. ಈಗಂತೂ ನೀವು ಬಹಳ ಬಲಹೀನರಾಗಿ ಬಿಟ್ಟಿದ್ದೀರಿ. 5000 ವರ್ಷಗಳ ಮೊದಲು ಭಾರತವು ಏನಾಗಿತ್ತು? ಅಪಾರ ಸುಖಿಯಾಗಿತ್ತು. ಎಷ್ಟೊಂದು ಅಪಾರ ಹಣವಿತ್ತು. ಈ ರಾಜ್ಯವನ್ನು ಅವರು ಹೇಗೆ ಪಡೆದರು? ರಾಜಯೋಗವನ್ನು ಕಲ್ತಿದ್ದರು. ಇದರಲ್ಲಿ ಯುದ್ಧದ ಯಾವುದೇ ಮುಂತಾದ ಮಾತುಗಳೇ ಇಲ್ಲ. ಇದಕ್ಕೆ ಜ್ಞಾನದ ಅಸ್ತ್ರಶಸ್ತ್ರವೆಂದು ಹೇಳಲಾಗುತ್ತದೆ. ಮತ್ಯಾವುದೇ ಸ್ಥೂಲ ಮಾತಲ್ಲ. ಜ್ಞಾನದ ಅಸ್ತ್ರಶಸ್ತ್ರವಿದೆ. ಜ್ಞಾನ, ವಿಜ್ಞಾನ, ನೆನಪು ಮತ್ತು ಜ್ಞಾನದ ಬಹಳ ಶಕ್ತಿಶಾಲಿ ಅಸ್ತ್ರಶಸ್ತ್ರಗಳಾಗಿವೆ. ಇಡೀ ವಿಶ್ವದಲ್ಲಿ ನೀವು ರಾಜ್ಯಾಡಳಿತ ಮಾಡುತ್ತಿದ್ದೀರಿ. ದೇವತೆಗಳಿಗೆ ಅಹಿಂಸಕ ಎಂದು ಹೇಳಲಾಗುತ್ತದೆ. ಈಗ ನೀವು ಮಕ್ಕಳಿಗೆ ಮನುಷ್ಯನಿಂದ ದೇವತೆ ಆಗುವ ಶಿಕ್ಷಣವು ಸಿಗುತ್ತದೆ. ನೀವು ತಿಳಿದಿದ್ದೀರಿ, ನಾವು ಪ್ರತಿ 5000 ವರ್ಷಗಳ ನಂತರ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಇದು ಆತ್ಮದ ಮಾತಾಗಿದೆ. ಇದರಲ್ಲಿ ಸ್ಥೂಲ ಯುದ್ಧ ಮುಂತಾದರ ಮಾತೇ ಇಲ್ಲ.
ಆತ್ಮವು ಪತಿತವಾಗಿದೆ, ಆದ್ದರಿಂದ ಅದು ಪಾವನಾವುದಕ್ಕಾಗಿ ತಂದೆಯನ್ನು ಕರೆಯುತ್ತಾ ಇರ್ತದೆ. ಈಗ ತಂದೆ ಹೇಳುವರು, ಮಧುರಾತಿ ಮಧುರ ಮಕ್ಕಳೇ, ಈಗಂತೂ ಮನೆಗೆ ಹೋಗಬೇಕಾಗಿದೆ. ಇದಾಗಿದೆ ಜೀವಾತ್ಮರ ಪ್ರಪಂಚ, ಅದಾಗಿದೆ ಆತ್ಮರ ಪ್ರಪಂಚ. ಅದನ್ನು ಜೀವಾತ್ಮರ ಪ್ರಪಂಚವೆಂದು ಹೇಳುವುದಿಲ್ಲ. ಇದನ್ನು ಗಳಿಗೆ ಗಳಿಗೆಗೂ ಸ್ಮೃತಿಯಲ್ಲಿ ತಂದುಕೊಳ್ಳಬೇಕು. ನಾವು ದೂರ ದೇಶದಲ್ಲಿರುವವರು, ನಾವಾತ್ಮರ ಮನೆಯಾಗಿದೆ ಬ್ರಹ್ಮಾಂಡ. ಇದು ಸಹ ಬುದ್ಧಿಯಲ್ಲಿ ಇರಬೇಕು. ಅಲ್ಲಿ ನಾವು ಅಲ್ಲಿರುತ್ತೇವೆ, ಈ ಆಕಾಶ ತತ್ವಕ್ಕಿಂತಲೂ ಆಚೆ. ಎಲ್ಲಿ ಸೂರ್ಯಚಂದ್ರನೂ ಇರೋದಿಲ್ಲ ಅಲ್ಲಿ ನಾವಿರೋದು. ಅಂದರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಪರಂಧಾಮ ಯಾವುದು ಆತ್ಮಗಳ ಲೋಕ, ನಾವು ಅಲ್ಲಿ ಇರ್ತಿದ್ವಿ. ಇಲ್ಲಿ ಪಾತ್ರ ಅಭಿನಯಿಸಲು ಬಂದಿದ್ದೇವೆ. 84ರ ಪಾತ್ರವನ್ನು ಅಭಿನಯಿಸುತ್ತೇವೆ. ಎಲ್ಲರಂತೂ 84 ಜನ್ಮ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ನಿಧಾನವಾಗಿ ನಿಧಾನವಾಗಿ ಮೇಲಿಂದ ಇಳಿದು ಬರುತ್ತಾರೆ. ನಾವು ಆಲ್ರೌಂಡರ್ ಆಗಿದ್ದೇವೆ. ಎಲ್ಲ ಕಾರ್ಯವನ್ನು ಮಾಡುವವರು ಆಲ್ರೌಂಡರ್ ಎಂದು ಹೇಳಲಾಗುತ್ತದೆ. ನೀವು ಸಹ ಆಲ್ರೌಂಡರ್ ಆಗಿದ್ದೀರಿ. ಆದಿಯಿಂದ ಅಂತ್ಯದವರೆಗೆ ನಿಮ್ಮ ಪಾತ್ರವಿದೆ. ಈಗ ಈ ಚಕ್ರದ ಅಂತಿಮ ಸಮಯವಾಗಿದೆ. ಆದರೂ ಮೇಲಿಂದ ಬರುತ್ತಿರುತ್ತಾರೆ. ಬಹಳ ಮಕ್ಕಳು ಉಳಿದುಕೊಂಡಿದ್ದಾರೆ. ಅವರು ಮೇಲಿಂದ ಬರುತ್ತಿರುತ್ತಾರೆ, ವೃದ್ಧಿ ಹೊಂದುತ್ತಿರುತ್ತದೆ. ಬಾಬಾರವರು ನೀವು ಮಕ್ಕಳಿಗೆ ಹಂಸೋನ ಅರ್ಥವನ್ನು ತಿಳಿಸಿದ್ದಾರೆ. ಅವರುಗಳಂತೂ ಹೇಳುತ್ತಾರೆ, ನಾವು ಆತ್ಮವೇ ಪರಮಾತ್ಮ ಆಗಿದ್ದೇವೆ. ಅವರಿಗಂತೂ ಡ್ರಾಮಾದ ಆದಿ ಮಧ್ಯದ ಅಂತ್ಯದ ಅಂದರೆ ಆಯುಸ್ಸಿನ ಮುಂತಾದವುದೇನೂ ಸಹ ಗೊತ್ತಿಲ್ಲ. ನಿಮಗಂತೂ ತಂದೆ ತಿಳಿಸುತ್ತಾರೆ, ಈ ಶರೀರದಲ್ಲಿ ನೀವೀಗ ಬ್ರಾಹ್ಮಣರಾಗಿದ್ದೀರಿ. ಪ್ರಜಾಪಿತ ಬ್ರಹ್ಮಾರವರ ಮೂಲಕ ಶಿವತಂದೆಯನ್ನು ನಿಮ್ಮನ್ನು ದತ್ತು ತೆಗೆದು ಮಾಡಿಕೊಂಡಿದ್ದಾರೆ, ಓದಿಸುತ್ತಾರೆ. ತಂದೆಯು ನಮಗೆ ಓದಿಸುತ್ತಿದ್ದಾರೆ ಎನ್ನುವುದಂತೂ ನೆನಪಿರಲೇಬೇಕಲ್ಲವೇ? ಅವರು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರೆ. ಎಲ್ಲ ಆತ್ಮರು ಈ ಡ್ರಾಮಾದ ದಾರದಲ್ಲಿ ಪೋಣಿಸಲ್ಪಟ್ಟಿದ್ದಾರೆ. ಈಗ ನೀವು ತಿಳಿದಿದ್ದೀರಿ, ನಾವು ಪ್ರಾರಂಭದಲ್ಲಿ ದೇವತೆಗಳಾಗಿದ್ದೆವು, ನಂತರ ನಾವೇ ಕ್ಷತ್ರಿಯ ಧರ್ಮದಲ್ಲಿ ಬಂದೆವು, ಅರ್ಥಾತ್ ಸೂರ್ಯವಂಶಿಯಿಂದ ಚಂದ್ರವಂಶಿಯಲ್ಲಿ ಬಂದೆವು. ಇದು ವರ್ಣಗಳ ಆಟವಾಗಿದೆ. ಈಗ ಮತ್ತೆ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಿ, ಬ್ರಾಹ್ಮಣರಿಂದ ನಂತರ ದೇವತೆಗಳಾಗುತ್ತೀರಿ. ವಿರಾಟ ರೂಪವನ್ನು ತೋರಿಸುತ್ತಾರಲ್ಲವೇ? ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನವಿದೆ. ನಾವು ಹೇಗೆ ಕೆಳಗಿಳಿದೆವು, ನಂತರ ಬ್ರಾಹ್ಮಣ ಕುಲದಲ್ಲಿ ಬಂದೆವು, ನಂತರ ದೈವಿ ರಾಜಧಾನಿಯಲ್ಲಿ ಬರುತ್ತೇವೆ. ಈಗ ನೀವು ಬ್ರಾಹ್ಮಣರು ಶಿಕೆಗೆ ಸಮಾನರು. ಶಿಕೆಯು ಎಲ್ಲದಕ್ಕಿಂತಲೂ ಮೇಲಿರುತ್ತದೆ. ನಿಮ್ಮಂತೆ ಶ್ರೇಷ್ಠ ಕುಲದವರೆಂದು ಯಾರು ಕರೆಸಿಕೊಳ್ಳುವರು? ಭಗವಂತ ತಂದೆಯು ಬಂದು ನಮಗೆ ಓದಿಸುತ್ತಿದ್ದಾರೆ. ನೀವೆಷ್ಟು ಭಾಗ್ಯಶಾಲಿಯಾಗಿದ್ದೀರಿ. ತಮ್ಮ ಭಾಗ್ಯದ ಮಹಿಮೆಯನ್ನಾದರೂ ಸ್ವಲ್ಪ ಮಾಡಿ. ಹೊರಗಂತೂ ಎಲ್ಲ ಮನುಷ್ಯರು ಮನುಷ್ಯರಿಗೆ ಓದಿಸುತ್ತಾರೆ. ಇವರಂತೂ ಇವರದೇ ನಿರಾಕಾರ ತಂದೆ.
ಅಂದರೆ ಶಿವಬಾಬಾ ನಿರಾಕಾರ ತಂದೆಯಾಗಿದ್ದಾರೆ. ಈ ತಂದೆಯು ಕಲ್ಪಕಲ್ಪಕ್ಕೂ ಒಂದೇ ಬಾರಿ ಬಂದು ಜ್ಞಾನವನ್ನು ಕೊಡುತ್ತಾರೆ. ವಿದ್ಯೆನಂತೂ ಪ್ರತಿಯೊಬ್ಬರೂ ಓದುತ್ತಾರಲ್ಲವೇ? ಮನುಷ್ಯರಂತೂ ಎಂದಿಗೂ ಸಹ ಭಗವಂತನೆಂದು ಹೇಳಲಾಗೋದಿಲ್ಲ. ಭಗವಂತನೆಂದು ಇರುವುದೇ ನಿರಾಕಾರನಾಗಿ. ಇಲ್ಲಿಗೆ ಬಂದು ನೀವು ಮಕ್ಕಳಿಗೆ ಓದಿಸುತ್ತಾರೆ. ವಿದ್ಯೆಯನ್ನು ಸೂಕ್ಷ್ಮತನದಲ್ಲಂತೂ ಓದೋದಿಲ್ಲ, ಮೂಲವತನದಲ್ಲಿಯೂ ಓದಲಾಗುವುದಿಲ್ಲ. ವಿದ್ಯೆಯನ್ನು ಓದುವುದೇ ಇಲ್ಲಿ, ಅಂದರೆ ಈ ಸಾಕಾರ ಜಗತ್ತಿನಲ್ಲಿ. ಇದರಲ್ಲಿ ತಬ್ಬಿಬ್ಬ ಆಗುವ ಮಾತೇ ಇಲ್ಲ. ಶಾಲೆಯೊಂದಿಗೆ ಸಹ ವಿದ್ಯಾರ್ಥಿಯು ಹೇಳುತ್ತಾರಲ್ಲವೇ, ನಾವು ತಬ್ಬಿಬ್ಬ ಆಗುತ್ತೇವೆ ಎಂದು. ನಮಗೆ ನಿಶ್ಚಯವಿಲ್ಲ. ವಿದ್ಯೆಯನ್ನು ಓದಿ ತನ್ನ ಸ್ಟೇಟನ್ನು ತೆಗೆದುಕೊಳ್ಳುತ್ತಾರೆ, ಸ್ಟೇಟಸನ್ನು ತೆಗೆದುಕೊಳ್ಳುತ್ತಾರೆ. ಈ ಲಕ್ಷ್ಮೀನಾರಾಯಣ ಸತ್ಯುಗದ ಆದಿಯಲ್ಲಿ ವಿಶ್ವದ ಮಾಲೀಕನಾದದ್ದು ಹೇಗೆ? ಅವಶ್ಯವಾಗಿ ತಂದೆಯ ಮೂಲಕ ಅವರು ಆ ರೀತಿ ವಿಶ್ವದ ಮಾಲೀಕರಾದರು. ತಂದೆಯಂತೂ ಸತ್ಯವನ್ನು ಹೇಳುತ್ತಾರೆ. ಭಗವಂತನೇನಾದರೂ ತಪ್ಪಾಗಿ ತಿಳಿಸುವುದಕ್ಕೆ ಸಾಧ್ಯವೇ? ಬಹಳ ಶ್ರೇಷ್ಠವಾದ ಪರೀಕ್ಷೆಯಾಗಿದೆ. ಈ ಸಮಯದಲ್ಲಂತೂ ಇರುವುದೇ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ. ರಾಜ ರಾಣಿಯರಂತೂ ಇಲ್ಲ. ಸತ್ಯುಗದಲ್ಲಿ ಇದ್ದರು, ಈಗ ಕಲಿಯುಗದ ಅಂತ್ಯದಲ್ಲಿಲ್ಲ. ಇದಕ್ಕೆ ಪಂಚಾಯಿತಿ ರಾಜ್ಯವೆಂದು ಹೇಳಲಾಗುತ್ತದೆ. ಗೀತೆಯನ್ನು ಬರೆದು ಇದ್ದರು ಕೌರವರು ಮತ್ತು ಪಾಂಡವರು. ಆತ್ಮಿಕ ಪಂಡ ನೀವಾಗಿದ್ದರಲ್ಲವೇ? ಎಲ್ಲರಿಗೂ ಆತ್ಮಿಕ ತಂದೆಯ ಮಾರ್ಗವನ್ನು ತಿಳಿಸುತ್ತೀರಿ. ಅದು ನಿರಾಕಾರ ನೀವಾತ್ಮರ ಮನೆಯಾಗಿದೆ. ಅಂದರೆ ಪರಂಧಾಮ ನಾವೆಲ್ಲ ಆತ್ಮರ ಮನೆಯಾಗಿದೆ. ಆತ್ಮವು ಜನ್ಮವನ್ನು ತೆಗೆದುಕೊಂಡು ಪಾತ್ರ ಅಭಿನಯಿಸುತ್ತದೆ. ಈ ಮಾತುಗಳನ್ನು ನಿಮ್ಮ ಹೊರತು ಮತ್ಯಾರೂ ತಿಳಿದುಕೊಂಡಿಲ್ಲ. ಋಷಿ ಮುನಿ ಮುಂತಾದವರು ಸಹ ರಚಯಿತನನ್ನಾಗಲಿ ರಚಯಿತನ ರಚನೆಯ ಆದಿ ಮಧ್ಯ ಅಂತ್ಯವನ್ನಾಗಿ ತಿಳಿದುಕೊಂಡಿಲ್ಲ. ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಡುತ್ತಾರೆ. ಆದರೆ ಸಂಪೂರ್ಣ ಲೆಕ್ಕವೂ ಸಹ ಇಲ್ಲ. ಅರ್ಧ ಅರ್ಧವೂ ಆಗಲು ಸಾಧ್ಯವಿಲ್ಲ. ಇದಿರುವುದೇ ಪತಿತ ಪ್ರಪಂಚ ವಿಕಾರಿ ಮತ್ತು ಅದು ನಿರ್ವಿಕಾರಿ. ಅಂದರೆ ಸತ್ಯುಗ ನಿರ್ವಿಕಾರಿ ಪ್ರಪಂಚ, ಕಲಿಯುಗ ವಿಕಾರಿ ಪ್ರಪಂಚ. ತಂದೆಯು ಎಷ್ಟು ಶ್ರೇಷ್ಠಾತಿ ಶ್ರೇಷ್ಠನಿದ್ದಾರೆ, ಆದರೆ ಎಷ್ಟು ಸಾಧಾರಣವಾಗಿದ್ದಾರೆ. ಯಾರೇ ಗಣ್ಯ ವ್ಯಕ್ತಿಯು ಆಫೀಸರ್ಗಳೊಂದಿಗೆ ಭೇಟಿಯಾಗುತ್ತಾರೆಂದರೆ ಎಷ್ಟು ಗೌರವವನ್ನು ಕೊಡುತ್ತಾರೆ. ಪತಿತ ಪ್ರಪಂಚದಲ್ಲಿ ಪತಿತ ಮನುಷ್ಯರೇ ಪತಿತರನ್ನು ಮಹಿಮೆ ಮಾಡುತ್ತಾರೆ. ಪಾವನರಂತೂ ಇರೋದೇ ಇಲ್ಲ. ಇದು ಗುಪ್ತವಾಗಿದೆ, ಹೊರಗಿನಿಂದ ಏನೂ ಕಾಣಿಸುವುದಿಲ್ಲ.
ತಂದೆಗೆ ಹೇಳಲಾಗುತ್ತದೆ ನಾಲೆಜ್ಫುಲ್, ಬ್ಲಿಸ್ಫುಲ್. ಎಲ್ಲ ಮಾತುಗಳು ತಂದೆಯಲ್ಲಿ ಫುಲ್ ಇದೆ. ಆದ್ದರಿಂದ ಅವನು ಜ್ಞಾನಸಾಗರನೆಂದು ಹೇಳಲಾಗುತ್ತದೆ. ಪ್ರತಿಯೊಬ್ಬ ಮನುಷ್ಯನ ಸ್ಥಾನದ ಮಹಿಮೆಯು ಬೇರೆ ಬೇರೆಯಾಗಿದೆ. ಮಂತ್ರಿಯನ್ನು ಮಂತ್ರಿ, ಪ್ರಧಾನಮಂತ್ರಿಯನ್ನು ಪ್ರಧಾನಮಂತ್ರಿ ಎಂದು ಹೇಳುತ್ತಾರೆ. ಇವರು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಿದ್ದಾರೆ. ಎಲ್ಲರಿಗಿಂತಲೂ ದೊಡ್ಡ ಸ್ಥಾನವಿರೋದು ನಿರಾಕಾರ ತಂದೆಯದು. ಅವರಿಗೆ ನಾವೆಲ್ಲರೂ ಮಕ್ಕಳಾಗಿದ್ದೇವೆ. ಅಲ್ಲಿ ನಾವೆಲ್ಲರೂ ತಂದೆಯ ಜೊತೆಯಲ್ಲಿ ಪರಮಧಾಮದಲ್ಲಿರುತ್ತೇವೆ. ಅದು ಮನೆ. ಇಲ್ಲಿ ಎಲ್ಲರಿಗೂ ತಮ್ಮ ತಮ್ಮ ಪಾತ್ರವು ಸಿಕ್ಕಿದೆ. ಕೆಲವರು ಒಂದು ಜನ್ಮವಾದರೂ ಪಾತ್ರವನ್ನು ಅಭಿನಯಿಸಿ ಹಿಂತಿರುಗಿ ಹೊರಟು ಹೋಗುತ್ತಾರೆ. ತಂದೆ ತಿಳಿಸುತ್ತಾರೆ, ಇದು ಮನುಷ್ಯ ಸೃಷ್ಟಿಯ ವೆರೈಟಿ ವೃಕ್ಷವಾಗಿದೆ. ಒಬ್ಬರೊಂದಿಗೆ ಇನ್ನೊಬ್ಬರು ಹೋಲುವುದಿಲ್ಲ. ಆತ್ಮವಂತೂ ಒಂದೇ ರೀತಿಯಾಗಿದೆ, ಬಾಕಿ ಶರೀರವಂತೂ ಒಬ್ಬರದ್ದು ಇನ್ನೊಬ್ಬರದು ಹೋಲಿಕೆ ಆಗುವುದಿಲ್ಲ ಅಂತ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ. ನಾಟಕವು ತೋರಿಸುತ್ತಾರೆ, ಅದರಲ್ಲಿ ಒಬ್ಬರಂತೆ ಇಬ್ಬರ ಮುಖ ಮಾಡುತ್ತಾರೆ, ಅವರಲ್ಲಿ ತಬ್ಬಿಬ್ಬರಾಗಿ ಬಿಡುತ್ತಾರೆ. ತಮ್ಮ ಪತಿ ಯಾರು ಅಥವಾ ಇವರು ಯಾರು ಎಂದು ಗೊತ್ತಾಗುವುದಿಲ್ಲ. ಇದಂತೂ ಬೇಹದ್ದಿನ ಆಟವಾಗಿದೆ. ಇದರಲ್ಲಿ ಒಬ್ಬರು ಇನ್ನೊಬ್ಬರೊಂದಿಗೆ ಹೋಲುವುದಿಲ್ಲ. ಪ್ರತಿಯೊಬ್ಬರ ಲಕ್ಷಣಗಳು ಬೇರೆ ಬೇರೆ ಆಗಿರುತ್ತದೆ. ಆಯುಷು ಭಲೆ ಎಲ್ಲರದ್ದು ಒಂದೇ ರೀತಿ ಇರಲಿ, ಆದರೆ ಬಾಬಾ ತಿಳಿಸ್ಕೊಡ್ತಾ ಇದ್ರೆ ಲಕ್ಷಣಗಳು ಒಂದೇ ರೀತಿ ಆಗಲು ಸಾಧ್ಯವಿಲ್ಲ. ಪ್ರತಿ ಜನ್ಮದಲ್ಲಿ ಲಕ್ಷಣಗಳು ಬದಲಾಗುತ್ತದೆ. ಎಷ್ಟೊಂದು ದೊಡ್ಡ ಬೇಹದ್ದಿನ ನಾಟಕವಾಗಿದೆ ಅಂದ ಮೇಲೆ ಅದನ್ನು ತಿಳಿದುಕೊಳ್ಳಬೇಕಲ್ಲವೇ? ಇಡೀ ಸೃಷ್ಟಿಯ ಆದಿ ಮಧ್ಯಂತರದ ಜ್ಞಾನವು ನಿಮ್ಮ ಬುದ್ಧಿಯಲ್ಲಿದೆ. ಪ್ರತಿಯೊಬ್ಬರದು ಡ್ರಾಮಾದಲ್ಲಿ ಪಾತ್ರವೇನಿದೆಯೋ ಅದನ್ನೇ ಅಭಿನಯಿಸುತ್ತಾರೆ. ಡ್ರಾಮಾದಲ್ಲಿ ಯಾರ್ದೂ ರಿಪ್ಲೇಸ್ ಆಗಲು ಸಾಧ್ಯವಿಲ್ಲ. ಬೇಹದ್ದಿನ ಡ್ರಾಮಾ ಅಲ್ಲವೇ?
ತಂದೆಯ ಮಗುವಾದರೆಂದರೆ ಆಸ್ತಿಯು ಸಿಕ್ಕಿಬಿಡುತ್ತದೆ.
ಜನ್ಮವನ್ನು ತೆಗೆದುಕೊಳ್ಳುತ್ತಿರುತ್ತಾರೆ. ಎಲ್ಲರ ಲಕ್ಷಣಗಳು ಬೇರೆ ಬೇರೆ ಇರುತ್ತವೆ.
ನೀವು ವಿಶ್ವದ ರಾಜಧಾನಿಗೆ ಮಾಲೀಕರಾಗುತ್ತೀರಿ.
ಎಷ್ಟೊಂದು ವಿಭಿನ್ನವಾದ ಲಕ್ಷಣಗಳಿವೆ.
ನೀವು ವಿಶ್ವದ ಮಾಲೀಕರಾಗಿದ್ದೀರಿ.
ಈ ಸಂಪೂರ್ಣ ಜ್ಞಾನವು ಬುದ್ಧಿಯಿಂದ ತಿಳಿದುಕೊಳ್ಳುವಂತಾಗಿದೆ.
ಇದು ನಿನ್ನೆಯ ಮಾತಾಗಿದೆ. ಈಗ ಪುನಃ ನೀವು ಆಗುತ್ತೀರಿ.
ಯಾವುದೇ ಪುಸ್ತಕ ಮುಂತಾದವು ಇಲ್ಲ.
ಎಷ್ಟೊಂದು ಪ್ರಾಪ್ತಿಯಾಗುತ್ತದೆ ಅಂದಾಗ ಸ್ತ್ರೀ ಪುರುಷರು ಸೋದರ ಸೋದರಿಯಾಗಿ ಪವಿತ್ರವಾಗಿದ್ದರೆ ಇದು ದೊಡ್ಡ ಮಾತೇನಲ್ಲ.
ಗೀತೆಯ ಭಗವಂತನು ಕೈಯಲ್ಲಿ ಗೀತೆಯನ್ನು ತೆಗೆದುಕೊಂಡು ಬರುತ್ತಾರೇನು? ಅವರಂತೂ ಜ್ಞಾನದ ಸಾಗರ.
ಪರಿಶ್ರಮವಂತೂ ಬೇಕಲ್ಲವೇ? ಹಾ, ನಂಬರ್ವಾರ್ ಪುರುಷಾರ್ಥದನುಸಾರ ಈಗ ಬೃಹಸ್ಪತಿಯ ದಶೆಯಲ್ಲಿ ಹೋಗುತ್ತೀರಿ.
ಪುಸ್ತಕವನ್ನೇಕೆ ಕೈಯಲ್ಲಿ ಹಿಡಿದು ಬರುತ್ತಾರೆ? ಪುಸ್ತಕವಂತೂ ಭಕ್ತಿ ಮಾರ್ಗದಲ್ಲಿ ಮಾಡುತ್ತಾರೆ. ಅಂದ ಮೇಲೆ ಇದೆಲ್ಲವೂ ಡ್ರಾಮಾದಲ್ಲಿ ನೋಂದಣಿಕೆಯಾಗಿದೆ.
ಸ್ವರ್ಗದಲ್ಲಂತೂ ಹೋಗುತ್ತಾರೆ. ಆದರೆ ವಿದ್ಯಾಭ್ಯಾಸದ ಅನುಸಾರ ಕೆಲವರು ಶ್ರೇಷ್ಠ ಪದವಿ ಪಡೆಯುತ್ತಾರೆ, ಕೆಲವು ಮಧ್ಯಮ, ಕೆಲವು ಹೂವಾಗುತ್ತಾರೆ, ಕೆಲವು ಹಾಗೇ ಉಳಿಯುತ್ತಾರೆ.
ಒಂದು ಸೆಕೆಂಡ್ ಇನ್ನೊಂದು ಸೆಕೆಂಡಿಗೆ ಹೋಲಿಕುವುದಿಲ್ಲ. ನೀವು ಮಕ್ಕಳಿಗಂತೂ ಎಲ್ಲವನ್ನೂ ತಿಳಿಸಿದ್ದೇವೆ.
ಇದು ಉದ್ಯಾನವನವಾಗಿದೆ ಅಲ್ಲವೇ?
ಚಕ್ರವು ಪೂರ್ಣವಾಗಿ ಮತ್ತೆ ಹೊಸದಾಗಿ ಪ್ರಾರಂಭವಾಗುವುದು.
ಮತ್ತೆ ಅಂಥ ಪದವಿಯನ್ನೇ ಪಡೆಯುತ್ತಾರೆ.
ಈಗ ನೀವು ಓದುತ್ತಿದ್ದೀರಿ, ತಂದೆಯನ್ನು ತಿಳಿದು ಬಿಟ್ಟಿದ್ದೀರಿ, ರಚನೆಯನ್ನು ತಿಳಿದು ಬಿಟ್ಟಿದ್ದೀರಿ.
ಇಂಥ ಹೂಗಳಾಗಲು ಹೆಚ್ಚಿನ ಪುರುಷಾರ್ಥ ಮಾಡಬೇಕು. ಆದ್ದರಿಂದ ತಂದೆಯು ಮಕ್ಕಳಿಗೆ ತೋರಿಸಲು ಹೂಗಳನ್ನು ತೆಗೆದುಕೊಂಡು ಬರುತ್ತಾರೆ.
ಮೂಲವತನದಿಂದ ಇಲ್ಲಿಗೆ ಪಾತ್ರ ಅಭಿನಯಿಸಲು ಬರುತ್ತೀರಿ. ಸ್ಟೇಜ್ ಬಹಳ ದೊಡ್ಡದಿದೆ.
ಅನೇಕ ಪ್ರಕಾರದ ಹೂಗಳಿರುತ್ತವೆ.
ಇದರ ಮಾಪನವನ್ನಂತೂ ಮಾಡಲು ಸಾಧ್ಯವಿಲ್ಲ.
ಸತ್ಯುಗವು ಹೂದೋಟವಾಗಿದೆ.
ಯಾರೂ ಸಹ ತಲುಪಲು ಸಾಧ್ಯವಿಲ್ಲ.
ಇದು ಮುಳ್ಳುಗಳ ಕಾಡಾಗಿದೆ. ಈಗ ನೀವು ಮುಳ್ಳುಗಳಿಂದ ಹೂಗಳಾಗುವ ಪುರುಷಾರ್ಥ ಮಾಡುತ್ತಿದ್ದೀರಿ.
ಸಾಗರ ಮತ್ತು ಆಕಾಶದ ಅಂತ್ಯವನ್ನು ಪಡೆಯಲು ಸಾಧ್ಯವಿದೆಯೇ? ಆದ್ದರಿಂದ ಬೇ ಅಂತ್ ಎಂದು ಗಾಯನ ಮಾಡಲಾಗಿದೆ.
ಒಬ್ಬರು ಇನ್ನೊಬ್ಬರಿಗೆ ಮುಳ್ಳಾಗಿ ಚುಚ್ಚುವುದರಿಂದ ಮುಂಚೆ ಇಷ್ಟೊಂದು ಪ್ರಯತ್ನ ಪಡುತ್ತಿರಲಿಲ್ಲ, ಈಗ ಪ್ರಯತ್ನ ಪಡುತ್ತಾರೆ.
ಪಾರಾಗುವ ಪುರುಷಾರ್ಥ ಮಾಡುತ್ತಿದ್ದೀರಿ. ಯಾರು ಎಷ್ಟು ಪುರುಷಾರ್ಥ ಮಾಡುವರೋ ಅಷ್ಟು ಜಯ ಪಡೆಯುವರು.
ವಿಜ್ಞಾನವೂ ಸಹ ಈಗಿದೆ.
ಮೂಲ ಮಾತಾಗಿದೆ ಕಾಮವಿಕಾರದ ಮೇಲೆ ಜಯ ಗಳಿಸುವುದು.
ನಂತರ ಯಾವಾಗ ಪ್ರಾರಂಭವಾಗುತ್ತದೆ? ಯಾವಾಗ ಅವರ ಪಾತ್ರವಿರುತ್ತದೆ?
ಇದರಿಂದಲೇ ಜಗಜ್ಜೀತರಾಗುತ್ತೀರಿ.
ಅಂದ ಮೇಲೆ ಇಷ್ಟೆಲ್ಲ ಮಾತುಗಳು ಶಾಸ್ತ್ರಗಳಲ್ಲಿದೆ.
ಇದಂತೂ ಮಕ್ಕಳ ಮೇಲೆ ಆಧಾರಿತವಾಗಿದೆ. ಯುವಕರು ಬಹಳ ಪರಿಶ್ರಮ ಪಡಬೇಕಾಗುತ್ತದೆ.
ತಿಳಿಸುವವರಿಗೂ ಬದಲಾಗಿ ಕೇಳುವವರ ಹೆಸರನ್ನು ಹಾಕಿಬಿಟ್ಟಿದ್ದಾರೆ.
ವೃದ್ಧರು ಕಡಿಮೆ, ವಾನಪ್ರಸ್ಥರಿಗೆ ಇನ್ನೂ ಕಡಿಮೆ, ಮಕ್ಕಳಿಗೆ ಬಹಳಷ್ಟು ಕಡಿಮೆ.
ಇದು ಕಪ್ಪಾಗಿರುವ ಆತ್ಮ, ಅದು ಸುಂದರವಾದ ಆತ್ಮ.
ನೀವು ತಿಳಿದುಕೊಂಡಿದ್ದೀರಿ, ನಮಗೆ ವಿಶ್ವದ ರಾಜ್ಯಭಾಗ್ಯವು ಸಿಗುತ್ತದೆ.
ಕಪ್ಪಾಗಿರುವ ಆತ್ಮವು ಇವರ ಮೂಲಕ ಕೇಳಿ ಸುಂದರವಾಗಿದೆ.
ಅದಕ್ಕಾಗಿ ಒಂದು ಜನ್ಮ ಪವಿತ್ರವಾಗಿರೋದ್ರಲ್ಲಿ ಏನಿದೆ?
ಜ್ಞಾನದಿಂದ ಎಷ್ಟೊಂದು ಶ್ರೇಷ್ಠ ಪದವಿಯು ಸಿಗುತ್ತದೆ.
ಅಂಥವರಿಗೆ ಬಾಲ ಬ್ರಹ್ಮಚಾರಿಗಳೆಂದು ಹೇಳುತ್ತಾರೆ.
ಇದಾಗಿದೆ ಗೀತಾ ಪಾಠಶಾಲೆ. ಯಾರು ಓದಿಸುತ್ತಾರೆ?
ಅಂತ್ಯದವರೆಗೆ ಪವಿತ್ರರಾಗುತ್ತಾರೆ.
ಭಗವಂತನು ರಾಜಯೋಗವನ್ನು ಕಲಿಸುತ್ತಾರೆ ಅಮರಪುರಿಗಾಗಿ.
ಯಾರು ಪವಿತ್ರರಾಗಿದ್ದಾರೆ ಅವರಿಗೆ ತಂದೆಯ ಆಕರ್ಷಣೆಯಾಗುತ್ತದೆ.
ಇದಕ್ಕೆ ಅವರ ಅಮರ ಕಥೆಯೆಂದೂ ಸಹ ಹೇಳಲಾಗುತ್ತದೆ.
ಮಕ್ಕಳಿಗೆ ಬಾಲ್ಯದಲ್ಲಿ ಜ್ಞಾನವು ಸಿಕ್ಕಿದರೆ ಎಲ್ಲದರಿಂದಲೂ ಪಾರಾಗುತ್ತಾರೆ.
ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ತಿಳಿಸಲಾಗುತ್ತದೆ.
ಚಿಕ್ಕ ಮಕ್ಕಳು ಮುಗ್ಧರಾಗಿರುತ್ತಾರೆ.
ಯಾರು ಕಲ್ಪದ ಮೊದಲು ಓದಿದ್ರೂ ಅವರೇ ಬಂದು ಮತ್ತೆ ಓದುತ್ತಾರೆ ಮತ್ತು ನಂಬರ್ವಾರ್ ಪದವಿಯನ್ನು ಪಡೆಯುತ್ತಾರೆ.
ಆದರೆ ಹೊರಗೆ ಶಾಲೆ ಇತ್ಯಾದಿಗಳಲ್ಲಿ ಸಂಘದ ರಂಗು ಬರುತ್ತದೆ. ಕೆಟ್ಟ ಸಂಘವು ಬೀಳಿಸುತ್ತದೆ, ಒಳ್ಳೆಯ ಸಂಘವು ಮೇಲೆತ್ತುತ್ತದೆ.
ನೀವು ಇಲ್ಲಿಗೆ ಎಷ್ಟು ಬಾರಿ ಬಂದಿದ್ದೀರಿ?
ತಂದೆಯು ತಿಳಿಸುತ್ತಾರೆ, ನಾನು ನಿಮ್ಮನ್ನು ದೂರವಿರುವ ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ.
ಲೆಕ್ಕವಿಲ್ಲದಷ್ಟು ಬಾರಿ ಬಂದಿದ್ದೀರಿ ತಾನೆ? ಅಂದರೆ ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಈ ಸೃಷ್ಟಿ ನಾಟಕದಲ್ಲಿ ನಾವು ಅನೇಕ ಬಾರಿ ಪಾತ್ರ ಮಾಡ್ಲಿಕ್ಕೆ ಬಂದಿದ್ದೇವೆ.
ಸತ್ಯುಗವು ಸಂಪೂರ್ಣ ಹೊಸ ಪ್ರಪಂಚವಾಗಿದೆ. ಅಲ್ಲಿ ಕೆಲವರೇ ಮನುಷ್ಯರಿರುತ್ತಾರೆ.
ಈ ನಾಟಕವು ಯಾವಾಗ ಪ್ರಾರಂಭವಾಯಿತು?
ನಂತರ ವೃದ್ಧಿಯಾಗುತ್ತದೆ.
ನೀವು ಹೇಳುತ್ತೀರಿ, ಇದಂತೂ ಅನಾದಿ ನಡೆಯುತ್ತಾ ಬರುತ್ತಿದೆ, ಲೆಕ್ಕದ ಮಾತಾಗಲು ಸಾಧ್ಯವಿಲ್ಲ, ಕೇಳೋ ವಿಚಾರವೂ ಸಹ ಬರುವುದಿಲ್ಲ.
ಅಲ್ಲಿ ಬಹಳ ಕಡಿಮೆ ದೇವತೆಗಳಿರುತ್ತಾರೆ. ಅಂದ ಮೇಲೆ ಹೊಸ ಪ್ರಪಂಚಕ್ಕೆ ಹೋಗುವ ಪುರುಷಾರ್ಥ ಮಾಡಬೇಕಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾ ಅವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ.
ಶಾಸ್ತ್ರಗಳಲ್ಲಿ ಎಲ್ಲವೂ ಭಕ್ತಿ ಮಾರ್ಗದ ಕಥೆಗಳಿವೆ, ಅದನ್ನೇ ಓದುತ್ತಿರುತ್ತಾರೆ. ಇಲ್ಲಂತೂ ಅನೇಕ ಭಾಷೆಗಳಿವೆ.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ.
ಸತ್ಯುಗದಲ್ಲಿ ಅನೇಕ ಭಾಷೆ ಮುಂತಾದವುಗಳಿರುವುದಿಲ್ಲ. ಒಂದು ಧರ್ಮ, ಒಂದು ರಾಜ್ಯದ ಸ್ಥಾಪನೆಯನ್ನು ನೀವು ಮಾಡುತ್ತಿದ್ದೀರಿ.
ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ.
ಅವರುಗಳಂತೂ ಶಾಂತಿ ಸ್ಥಾಪನೆ ಮಾಡುವ ಸಲಹೆ ಕೊಡುವವರಿಗೆ ಬಹುಮಾನಗಳನ್ನು ಕೊಡುತ್ತಿರುತ್ತಾರೆ.
ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ತಂದೆಗೆ ಪ್ರಿಯರಾಗಲು, ಇಷ್ಟವಾಗಲು ಗುಣವಂತರಾಗಬೇಕು.
ಶಿವತಂದೆಯು ನಿಮಗೆ ಇಡೀ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುವ ಸಲಹೆಯನ್ನು ಕೊಡುತ್ತಾರೆ.
ಒಳ್ಳೊಳ್ಳೆಯ ಗುಣಗಳನ್ನು ಧಾರಣೆ ಮಾಡಿ ಹೂಗಳಾಗಬೇಕು.
ಅವರಿಗೆ ನೀವು ಯಾವ ಬಹುಮಾನವನ್ನು ಕೊಡುವಿರಿ?
ಅವಗುಣಗಳನ್ನು ತೆಗೆದು ಹಾಕಬೇಕು.
ಅವರಂತೂ ಇನ್ನೂ ನಿಮಗೆ ಬಹುಮಾನವನ್ನು ಕೊಡುತ್ತಾರೆ, ತೆಗೆದುಕೊಳ್ಳುವುದಿಲ್ಲ.
ಯಾರಿಗೂ ಮುಳ್ಳಾಗಿ ಚುಚ್ಚಬಾರದು. ಸೆಕೆಂಡ್ ಪಾಯಿಂಟ್, ಪೂರ್ಣ ಉತ್ತೀರ್ಣರಾಗಲು ಮತ್ತು ವಿದ್ಯಾರ್ಥಿ ವೇತನವನ್ನು ತೆಗೆದುಕೊಳ್ಳಲು ಸ್ಥಿತಿಯನ್ನು ಈ ರೀತಿ ಮಾಡಿಕೊಳ್ಳಬೇಕು.
ಇದು ತಿಳಿದುಕೊಳ್ಳುವ ಮಾತಾಗಿದೆ. ನಿನ್ನೆಯ ಮಾತು ಯಾವಾಗ ಇವರ ರಾಜ್ಯವಿತ್ತು, ಈಗಂತೂ ಇರೋದಕ್ಕೂ ಜಾಗವಿಲ್ಲ.
ಏನೂ ನೆನಪಿಗೆ ಬರಬಾರದು.
ಅಲ್ಲಂತೂ 2-3 ಅಂತಸ್ತುಗಳನ್ನು ಕಟ್ಟುವ ಅವಶ್ಯಕತೆಯೂ ಇರುವುದಿಲ್ಲ.
ಸಂಪೂರ್ಣ ಪವಿತ್ರ ದೃಷ್ಟಿ ಇರಬೇಕು. ಸದಾ ಬೃಹಸ್ಪತಿಯ ದಶೆ ಇರಲಿ.
ಕಟ್ಟಿಗೆ ಮುಂತಾದವುಗಳ ಅವಶ್ಯಕತೆಯೂ ಇರುವುದಿಲ್ಲ.
ಇವತ್ತಿನ ವರದಾನ ಆಗಿದೆ, ಬ್ರಾಹ್ಮಣ ಜೀವನದಲ್ಲಿ ಸರ್ವ ಖಜಾನೆಗಳನ್ನು ಸಫಲ ಮಾಡಿಕೊಂಡು ಸದಾ ಪ್ರಾಪ್ತಿ ಸಂಪನ್ನರಾಗುವಂತಹ ಸಂತುಷ್ಟ ಮಣಿ ಭವ.
ಅಲ್ಲಂತೂ ಚಿನ್ನ ಬೆಳ್ಳಿಯ ಮನೆಯಾಗುತ್ತದೆ. ವಿಜ್ಞಾನದ ಅನ್ವೇಷಣೆಗಳಿಂದ ತಕ್ಷಣದಲ್ಲೇ ಮನೆಯಾಗಿ ಬಿಡುತ್ತದೆ. ಇಲ್ಲಂತೂ ವಿಜ್ಞಾನದಿಂದ ಸುಖವೂ ಇದೆ, ದುಃಖವೂ ಇದೆ. ಇದರಿಂದ ಇಡೀ ಪ್ರಪಂಚವೇ ಸಮಾಪ್ತಿಯಾಗಿ ಬಿಡುತ್ತದೆ.
ಬ್ರಾಹ್ಮಣ ಜೀವನದಲ್ಲಿ ಎಲ್ಲಕ್ಕಿಂತಲೂ ದೊಡ್ಡದರಲ್ಲಿ ದೊಡ್ಡ ಖಜಾನೆಯಾಗಿದೆ ಸಂತುಷ್ಟರಾಗಿರೋದು.
ಇದು ಫಾಲ್ ಪಾಂಪ್ ಎಂದು ಹೇಳಲಾಗುತ್ತದೆ.
ಎಲ್ಲ ಸರ್ವ ಪ್ರಾಪ್ತಿಗಳಿವೆ ಮತ್ತು ಎಲ್ಲಿ ಸಂತುಷ್ಟತೆ ಇದೆ ಅಲ್ಲಿ ಎಲ್ಲವೂ ಇದೆ.
ಮಾಯೆಯ ಶೋ ಎಷ್ಟೊಂದು ಸಾಹುಕಾರರಿಗಂತಲೂ ಹೇಗೆಂದರೆ ಸ್ವರ್ಗವೇ ಇಲ್ಲಿದೆ. ಆದ್ದರಿಂದ ಅವರು ನಿಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳುವುದೇ ಇಲ್ಲ.
ಯಾರು ಸಂತುಷ್ಟತೆಯ ರತ್ನವಾಗಿದ್ದಾರೆ ಅವರು ಎಲ್ಲ ಪ್ರಾಪ್ತಿ ಸ್ವರೂಪರಾಗುತ್ತಾರೆ.
ಮುಂಚೆ ನೀವು ತಿಳಿದುಕೊಂಡಿರಲಿಲ್ಲ.
ಅವರ ಗೀತೆಯಾಗಿದೆ, ಪಡೆಯಬೇಕಾದನ್ನು ಪಡೆದು ಬಿಟ್ಟೆನು.
ಇಲ್ಲಂತೂ ತಂದೆಯು ಬಂದು ಡೈರೆಕ್ಟ್ ಆಗಿ ನಿಮಗೆ ಓದಿಸುತ್ತಾರೆ.
ಈ ರೀತಿ ಸರ್ವ ಪ್ರಾಪ್ತಿ ಸಂಪನ್ನರಾಗಲು ವಿಧಿಯಾಗಿದೆ ಸಿಕ್ಕಿರುವಂಥ ಖಜಾನೆಗಳನ್ನು ಉಪಯೋಗಿಸೋದು.
ಹೊರಗಂತೂ ಮಕ್ಕಳು ಓದಿಸುತ್ತಾರೆ. ಮಿತ್ರ ಸಂಬಂಧಿ ಮುಂತಾದವರು ಸಹ ನೆನಪಿಗೆ ಬರುತ್ತಿರುತ್ತಾರೆ.
ಏಕೆಂದರೆ ಎಷ್ಟು ಸಫಲ ಮಾಡಿಕೊಳ್ಳುವಿರಿ ಅಷ್ಟು ಖಜಾನೆ ವೃದ್ಧಿಯಾಗುತ್ತಾ ಇರುತ್ತವೆ.
ಇಲ್ಲಂತೂ ತಂದೆಯು ಕುಳಿತು ತಿಳಿಸುತ್ತಾರೆ, ದಿನ ಕಳೆದಂತೆ ನೀವು ನೆನಪಿನ ಯಾತ್ರೆಯಲ್ಲಿ ಸ್ಲೋಗನ್ ಆಗಿದೆ.
ಇವತ್ತಿನ ಆಗುತ್ತಾ ಸಾಗುತ್ತೀರಿ.
ಹೋಲಿ ಹಂಸಗಳೆಂದು ಯಾರಿಗೆ ಹೇಳಲಾಗುತ್ತದೆ ಎಂದರೆ, ಯಾರು ಸದಾ ಒಳ್ಳೆಯದೆನ್ನುವ ಮುತ್ತುಗಳನ್ನು ಆರಿಸಿಕೊಳ್ಳುತ್ತಾರೆ ವಿನಃ ಅವಗುಣರೂಪಿ ಕಲ್ಲುಗಳನ್ನಲ್ಲ.
ನಂತರ ನಿಮಗೆ ಯಾವುದೇ ನೆನಪಿಗೆ ಬರುವುದಿಲ್ಲ. ಕೇವಲ ಮನೆ ಮತ್ತು ರಾಜಧಾನಿಯಷ್ಟೇ ನೆನಪಿಗೆ ಬರುತ್ತದೆ. ನಂತರ ಈ ನೌಕರಿ ಮುಂತಾದರ ನೆನಪು ಬರುವುದಿಲ್ಲ. ಸಾಯೋದು ಸಹ ಹಾಗೆ.
Okay, Om Shanti.
ಹೇಗೆಂದರೆ ಕುಳಿತು ಕುಳಿತಂತೆ ಹೃದಯಾಘಾತವಾಗುತ್ತದೆ.
Have a nice day. Take care.
ದುಃಖದ ಮಾತಿರುವುದಿಲ್ಲ. ಆಸ್ಪತ್ರೆ ಮುಂತಾದಂತೂ ಏನೂ ಇರುವುದಿಲ್ಲ. ತಂದೆಯನ್ನು ತಿಳಿದು ಬಿಟ್ಟಿರಿ ಮತ್ತು ಸ್ವರ್ಗದ ಮಾಲೀಕರಾಗಿದ್ದೀರಿ. ನಿಮಗಂತೂ ಹಕ್ಕಿದೆ, ಎಲ್ಲರಿಗೂ ಇಲ್ಲ. ಏಕೆಂದರೆ ಸ್ವರ್ಗದಲ್ಲಂತೂ ಎಲ್ಲರೂ ಬರುವುದಿಲ್ಲವೇ? ಅಂದರೆ ಸ್ವರ್ಗ ಸತ್ಯುಗದಲ್ಲಿ ಜನಸಂಖ್ಯೆ ಕಡಿಮೆ ಇರ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಹಾಗೂ ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆತ್ಮಿಕ ಮಾರ್ಗದರ್ಶಿಯಾಗಿದ್ದು ಎಲ್ಲರಿಗೂ ಆತ್ಮಿಕ ಮನೆಯ ಮಾರ್ಗವನ್ನು ತಿಳಿಸಬೇಕಾಗಿದೆ. ಜ್ಞಾನ ಮತ್ತು ಯೋಗದ ಅಸ್ತ್ರಶಸ್ತ್ರಗಳಿಂದ ಇಡೀ ವಿಶ್ವದಲ್ಲಿ ರಾಜ್ಯ ಆಡಳಿತ ಮಾಡಬೇಕಾಗಿದೆ. ಡಬಲ್ ಅಹಿಂಸಕರಾಗಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, 84 ಜನ್ಮಗಳ ಆಲ್ರೌಂಡರ್ ಪಾತ್ರವನ್ನು ಅಭಿನಯಿಸುವವರು ಈಗ ಆಲ್ರೌಂಡರ್ ಆಗಬೇಕಾಗಿದೆ. ಎಲ್ಲ ಕಾರ್ಯವನ್ನು ಮಾಡಬೇಕಾಗಿದೆ. ಬೇಹದ್ದಿನ ವೆರೈಟಿ ಡ್ರಾಮಾದಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರವನ್ನು ನೋಡುತ್ತಾ ಹರ್ಷಿತವಾಗಿರಬೇಕಾಗಿದೆ. ಬಾಬಾ ಇವತ್ತು ವರದಾನ ಕೊಡ್ತಾ ಇದ್ದಾರೆ, ಅವಿನಾಶಿ ಉಮಂಗ್ ಉತ್ಸಾಹದ ಮೂಲಕ ಬಿರುಗಾಳಿಯನ್ನು ಬಳುವಳಿಯನ್ನಾಗಿ ಮಾಡುವಂತಹ ಶ್ರೇಷ್ಠ ಬ್ರಾಹ್ಮಣ ಆತ್ಮಭವ. ಉಮಂಗ್ ಉತ್ಸಾಹವೇ ಬ್ರಾಹ್ಮಣ ಹಾರುವ ಕಲೆಯ ರೆಕ್ಕೆಯಾಗಿದೆ. ಈ ರೆಕ್ಕೆಗಳಿಂದ ಸದಾ ಹಾರುತ್ತೀರಿ. ಈ ಉಮಂಗ್ ಉತ್ಸಾಹವು ತಾವು ಬ್ರಾಹ್ಮಣರಿಗಾಗಿ ಅತಿ ದೊಡ್ಡ ಶಕ್ತಿಯಾಗಿದೆ. ನಿರಸ ಜೀವನವಲ್ಲ. ಉಮಂಗ್ ಉತ್ಸಾಹದ ರಸವು ಸದಾ ಇದೆ. ಉಮಂಗ್ ಉತ್ಸಾಹವು ಕಷ್ಟವನ್ನು ಸಹಜವನ್ನಾಗಿ ಮಾಡಿಬಿಡುತ್ತದೆ. ಅವರೆಂದಿಗೂ ಹೃದಯ ವಿದೀರ್ಣರಾಗಲು ಸಾಧ್ಯವಿಲ್ಲ. ಉತ್ಸಾಹವು ಬಿರುಗಾಳಿಯನ್ನು ಬಳುವಳಿಯನ್ನಾಗಿ ಮಾಡಿಬಿಡುತ್ತದೆ. ಉತ್ಸಾಹವು ಯಾವುದೇ ಪರೀಕ್ಷೆ ಅಥವಾ ಸಮಸ್ಯೆಯನ್ನು ಮನೋರಂಜನೆಯ ಅನುಭವ ಮಾಡಿಸುತ್ತದೆ. ಇಂತಹ ಅವಿನಾಶಿ ಉಮಂಗ್ ಉತ್ಸಾಹದಲ್ಲಿರೋರೇ ಶ್ರೇಷ್ಠ ಬ್ರಾಹ್ಮಣನಾಗಿದ್ದಾರೆ. ಬಾಬಾ ಸ್ಲೋಗನ್ ಕೊಡ್ತಾ ಇದ್ದಾರೆ, ಶಾಂತಿಯ ಅಗರಬತ್ತಿಯನ್ನು ಬೆಳಗಿಸಿ ಬಿಡುತ್ತೀರೆಂದರೆ ಅಶಾಂತಿಯ ದುರ್ಗಂಧವು ಸಮಾಪ್ತಿಯಾಗಿ ಬಿಡುತ್ತದೆ. Okay, Om Shanti. Have a nice day. Take care.